ಅಂದ್ರೆ ಈಗ ಅನಂಪುರ ಬಿಟ್ರು.
ಅಧ್ಯಕ್ಷರಾದ ಹರತಾಳ್ ಹಾಲಪ್ಪನವರಿಗೆ, BS ಯಡಿಯೂರಪ್ಪನವರಿಗೆ, BY Raghavendra ಅವರಿಗೆ, BY Vijendra ಅವರಿಗೆ, ಹರ್ತಾಳ್ ಹಾಲಪ್ಪನವರಿಗೆ. ಭಾರತ್ ಮಾತಾ ಕಿ. ಬಿಜೆಪಿ ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, ಭಾರತ್ ಮಾತಾ ಕಿ.
ನಮ್ಮದೊಂದು ದೊಡ್ಡ ರಾಜಕೀಯ ಪಕ್ಷ, ಈ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ. ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೀತಿ ನಿರೂಪಣೆಗಳು ಡೆಲ್ಲಿಲೂ ಆಗ್ತದೆ, ಬೆಂಗಳೂರಿನಲ್ಲಿ ಆಗ್ತದೆ, ಶಿವಮೊಗ್ಗದಲ್ಲಿ ಆಗ್ತದೆ. ಅದನ್ನು ಕಾರ್ಯಗತ ಮಾಡ್ತಕ್ಕಂಥ ಕೆಲಸ ನಾವು ಪದಾಧಿಕಾರಿಗಳು ಕೆಲಸ ನಮ್ಮದು. ಅದರಲ್ಲಿ ನಾನೊಬ್ಬ ಪದಾಧಿಕಾರಿ, ಉಪಾಧ್ಯಕ್ಷ. ನಾವೆಲ್ಲ ನಿಶ್ಚಯ ಮಾಡಿದ್ದೇವೆ ಮೊದಲನೇ ಸಭೆಯಲ್ಲಿ, BJPಯ ಹೊಸ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಒಂದು ದಿನವೂ ರಜೆ ಮಾಡ್ದೇನೆ ಮೋದಿಯವರು ಯಾವ ರೀತಿ ಕೆಲಸ ಮಾಡ್ತಾರೋ ಹಾಗೆ ನಮ್ಮ ನಮ್ಮ ಲೆವೆಲಲ್ಲಿ, ನಮ್ಮ ನಮ್ಮ ಹಂತದಲ್ಲಿ ಕೆಲಸ ಮಾಡಬೇಕು ಅಂಥೇಳಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಎಂದು ನಮ್ಮದು
ಮತ್ತೊಂದು ಶುಭಾಶಯ ನಮಗೆ ಸಿಕ್ಕಿದೆ. ಯಾಕಂದ್ರೆ ಇವತ್ತು ನಿಮ್ಮೆಲ್ಲರ ನಾಯಕರಾದಂಥರು, ಮಾಜಿ ಮಂತ್ರಿಗಳು, ಅಭಿವೃದ್ಧಿ ಹರಿಕಾರರಾದಂಥ ಹಾಲಪ್ಪನವರಿಗೆ ಇವತ್ತು ರಾಜ್ಯದ ಬಿಜೆಪಿಯ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟು ಪ್ರಪ್ರಥಮ ಬಾರಿಗೆ ಇವತ್ತು ನಮಗೆ ಅನಂತಪುರಕ್ಕೆ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಇವತ್ತೇನು ಒಂದು ನಿನ್ನೆ ಒಂದು ನಮ್ಮ ಶಕ್ತಿ ಕೇಂದ್ರ ಅಧ್ಯಕ್ಷರು ನಾವು ಒಂದೊಂದು ಫೋನ್ ಮಾಡಿದ್ದಕ್ಕಾಗಿ ಇವತ್ತು ಇಷ್ಟು ಅವ್ರ ಮೇಲೆ ಅಭಿಮಾನ ಇಟ್ಟು, ಪಕ್ಷದ ಮೇಲೆ ಅಭಿಮಾನ ಇಟ್ಟು ತಾವೆಲ್ಲರೂ ಅವ್ರನ್ನ ಸ್ವಾಗತ ಕೋರಕ್ಕೆ ಬಂದಕ್ಕಾಗಿ ಮೊದಲನೇದಾಗಿ ನಾನು ಅವರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ನಿಮ್ಮನ್ನ ಅಭಿನಂದಿಸ್ತಾ, ಇವತ್ತು ನಮ್ಮ ಪಕ್ಷ ಸೋತಿರ್ಬೋದು ಇವತ್ತು ರಾಜ್ಯದಲ್ಲಿ, ಆದರೆ ಅದರಲ್ಲಿ ಸಾಗರದಲ್ಲಿ ಸೋತಿರ್ಬೋದು, ಆದರೆ ಇವತ್ತು ನಮಗೆ ಮತ್ತೆ ಪುಟಿದೇಳಲು ಇವತ್ತು ನಮಗೆ BJP ಒಂದು ಶಕ್ತಿ ಕೊಟ್ಟಿದ್ದಾರೆ. ಈ ಜಿಲ್ಲೆಗೆ ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ, ಮತ್ತು ತಾಲೂಕಿಗೆ ರಾಜ್ಯ ಉಪಾಧ್ಯಕ್ಷರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹೆದರಂತ ಅವಶ್ಯಕತೆ ಇಲ್ಲ. ಬರೋಂಥ ಚುನಾವಣೆಗಳನ್ನು ಎಲ್ಲವನ್ನು ಗೆದ್ದು ಬರೋಂಥ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲೂ ಸಹ ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ಲ ಅಂತ ಕೆಲಸ ಈ ಭಾರತೀಯ ಜನತಾ ಪಾರ್ಟಿ ಮಾಡೋಣ. ಅದ್ರ ಜೊತೆಗೆ ನಮ್ಮ ಇವರ ಉಪಾಧ್ಯಕ್ಷರು ಮಾಡಲು ಬಹಳ ಸಹಕಾರ ಮಾಡಿದಂಥ ನಮ್ಮ ಜಿಲ್ಲಾಧ್ಯಕ್ಷರು, ಸಂಸದರು ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿ ಅವರು ಮತ್ತು ಎಲ್ಲ BJPಯ ರಾಜ್ಯ ಮುಖಂಡರು, ಕೇಂದ್ರ ಮುಖಂಡರುಗಳಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದಿಸ್ತೀನಿ.
ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ನಮ್ಮ ಕಾರ್ಯಕರ್ತರ ಪಡೆ ಏನು ಇವತ್ತೇನು ನಾವು ಹುಮ್ಮಸ್ಸಿನಲ್ಲಿ ಇದೀರಿ, ಇದೇ ಹುಮ್ಮಸ್ಸಿನ ಬರೋ ಚುನಾವಣೆ ಎಲ್ಲ ಚುನಾವಣೆ ಇರಲಿ, ಅವ್ರ ಜೊತೆಯಲ್ಲಿ ನಾವೆಲ್ಲ ಇರೋಣ. ಅವರು ಸಹ ಚುನಾವಣೆಯಲ್ಲಿ ಸೋಲು ಗೆಲುವೆಲ್ಲ ನೋಡ್ದಂಥವ್ರು. ಹಾಗಾಗಿ ನಾವೆಲ್ಲರೂ ಅವ್ರ ಜೊತೆಗೆ ಇರೋಣ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಹೇಳ್ತಾ, ನಮ್ಮ ಜಿಲ್ಲಾಧ್ಯಕ್ಷರು ಇದ್ದಾರೆ, ಅವರು ನಮಗೆ ರಾಜ್ಯಕ್ಕೆ ಹೋಗೋಕ್ಕಿಂತ ಜಿಲ್ಲೆಯಲ್ಲೇ ಇರೋದೇ ನಮಗೆ ಬಹಳ ಒಳ್ಳೇದು ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಕಳ್ಸೋಣ. ಆದರೆ ಈಗ ನಮ್ಮ ಸದ್ಯ ಸ್ಥಿತಿಯಲ್ಲಿ ಅವರೇ ಮುಂದುವರೆದ್ರೆ ನಮ್ಮೆಲ್ಲರ ಬಹಳ ಭಯ ಆಸೆ ಇದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮ ಶಕ್ತಿ ಕೇಂದ್ರದ ಅಧ್ಯಕ್ಷ.